ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋ ಬಗ್ಗೆ ಮಾತಾಡಿದ್ರೆ ಪ್ರೋಮೋದಲ್ಲಿ ಒಂದು ಟಾಸ್ಕ್ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಅದರಲ್ಲೂ ಒಬ್ಬರನ್ನ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ನಡೀತಾ ಇದೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಿರುತ್ತೆ, ತುಕಾಲಿ ಅವರು ಮತ್ತು ವರ್ತೂರವರು ಒಂದು ಪ್ಲ್ಯಾನ್ನ ಮಾಡ್ಕೊಂಡಿದ್ದಾರೆ. ಸೊ ಈ ಅಂದರೆ ವಿನಯ್ ಅವರು ಆ ಒಂದು ಸ್ಟಾರ್ಟಿಂಗಲ್ಲಿ ಏನು ಡರ್ಟಿ ಪಾಲಿಟಿಕ್ಸ್ ಮಾಡ್ತಾರೆ, ಹಾಗೆ ಮಾಡ್ತಾರೆ ಅಂತ ಏನು ಮಾತಾಡ್ತಾ ಇದ್ರು. ಸೊ ಇವಾಗ ಇವರು ಶುರು ಮಾಡ್ಕೊಂಡಿದ್ದಾರೆ ಈ ವೋಟಿಂಗ್ ಪ್ರಕಾರ ನಾವು ಯಾರನ್ನ ಟಾಸ್ಕ್ ಆಡಿಸ್ಬೇಕು ಅನ್ನೋ ಒಂದು ನಿರ್ಧಾರನ ನಾವೇ ಮಾಡಬೇಕು ಅನ್ನೋ ರೀತಿಯಲ್ಲಿ ವರ್ತೂರವರು ತುಕಾಲಿ ಅವರು ಒಂದು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೆಲವ್ರನ್ನ ಮೈಂಡ್ ವಾಶ್ ಮಾಡಲಿಕ್ಕೆ ಕೂಡ ನೋಡ್ತಿದ್ದಾರೆ. ಅಂದರೆ ಯಾವ ಟಾಸ್ಕ್ನ ಯಾರಿಗೆ ಆಡಿಸ್ಬೇಕು, ಯಾವ ಯಾರಿಗೆ ಜಾಸ್ತಿ ವೋಟ್ಸ್ ಮಾಡಬೇಕು ಅನ್ನೋದು ಕೂಡ ಹಿಂದೆ ಅದು ನಡೀತಾ ಇದೆ. ಆ ರಾಜಕೀಯ ಡರ್ಟಿ ಪಾಲಿಟಿಕ್ಸ್ ಅಂತ ವಿನಯ್ಗೆ ಏನು ಹೇಳ್ತಾ ಇದ್ರು ಆ ಒಂದು ಗ್ಯಾಂಗಿಗೆ. ಸೊ ಇದನ್ನು ಇವರು ಮಾಡ್ತಿದ್ದಾರೆ ಇವಾಗ. ಸೊ ಅದು ಎವಿಡೆಂಟಾಗಿ ಕೂಡ ಕಾಣಿಸ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಅಲ್ಲಿ ಕಾರ್ತಿಕ್ ಅವ್ರನ್ನ, ತನೀಶ್ ಅವ್ರನ್ನ, ಅದರಲ್ಲೂ ಪ್ರತಾಪ್ ಅವ್ರನ್ನ ಕೂಡ ಇನ್ಫ್ಲುಯೆನ್ಸ್ ಮಾಡ್ತಿದ್ದಾರೆ. ಸೊ ಇವ್ರಿಗೆ ವೋಟ್ ಮಾಡು, ನೆಕ್ಸ್ಟ್ ಗೇಮ್ ಇವ್ರನ್ನ ಆಡ್ಸೋಣ. ಸೊ ಈ ರೀತಿಯಲ್ಲಿ ಒಂದು ಡರ್ಟಿ ಪಾಲಿಟಿಕ್ಸ್ ಮಾಡ್ತಿದ್ದಾರೆ. ಸೊ ಮೊದಲು ವಿನಯ್ ಹೇಳ್ತಿದ್ದಂಥವ್ರು ತಿರ್ಗಾ ಇವರೇ ಮಾಡ್ತಿರೋದು. ಯಾವ ನ್ಯಾಯ ಗುರು ಇದು? ಅದರಲ್ಲೂ ಮುಖ್ಯವಾಗಿ ತುಕಾಲಿ ಅಂತೂ ಎಂಥ ವರ್ಸ್ಟು ಅಂತಂದರೆ, ಒಂದು ಸಾರಿ ನೋಡಿದ್ರೆ ಸಂಗೀತ ಬೆಸ್ಟು ಅಂತಾನೆ, ಇನ್ನೊಂದು ಸಾರಿ ನೋಡಿದ್ರೆ ವಿನಯ್ ಬೆಸ್ಟು ಅಂತಾನೆ, ಇನ್ನೊಂದು ಸಾರಿ ನೋಡಿದ್ರೆ ಇನ್ನೊಬ್ಬರ ಹತ್ರ ಹೋಗ್ತಾನೆ. ಯಾವ ರೀತಿ ಅಂತಂದರೆ ಶಕುನಿ ಅಂದರೆ ಪಕ್ಕ ಶಕುನಿ ಅವನೇನೆ. ಈ ತಲೆ ಹೊಡೆಯೋರು ಅಂತಾರಲ್ಲ, ತಲೆ ಹಿಡಿಯೋರು ತಲೆ ಹೊಡೆಯೋರು, ಆ ಒಂದು ಕ್ಯಾರೆಕ್ಟರ್ಗೆ ಸೇರೋದು ತುಕಾಲಿ. ಯಾವ ಟೈಮಲ್ಲೂ ಕೂಡ ಕಾಂಟ್ ಕಾನ್ಸ್ಟೆಂಟಾಗಿ ಒಬ್ಬರನ್ನ ಒಪ್ಕೊಂಡು ಒಬ್ಬರ ಜೊತೆಗಂತೂ ಇಲ್ಲವೇ ಇಲ್ಲ. ಕೆಲವು ಟೈಮಲ್ಲಿ ವರ್ತೂರವರೆಗೂ ಹಿಂದೆ ಮಾತಾಡಿದ್ದಾನೆ ಈ ರೀಸೆಂಟ್ ಹೋದ ವಾರದ ಒಂದು ಟಾಸ್ಕಲ್ಲಿ. ಇಂಥವರಂತೂ ಮನಸ್ಥಿತಿಯವರು ನಿಜವಾಗ್ಲೂ ಗೆಲ್ಲೋದಕ್ಕೆ ಲಾಯಕ್ಕೆ ಇಲ್ಲ ಅಂತ ನನಗನ್ಸುತ್ತೆ. ಸೊ ಇಲ್ಲೂ ಕೂಡ ಇಲ್ಲಿ ಕಾರ್ತಿಕ್ ಫೇವರಾಗಿ ಇವಾಗ ಮಾತಾಡ್ತಿದ್ದಾನೆ. ಮೊದಲೆಲ್ಲ ಸಂಗೀತ ಸಂಗೀತ ಅಂತಿದ್ದ, ಇವಾಗ ಸಂಗೀತಗೆ ಮತ್ತು ವಿನಯ್ಗೆನ ತಿರುಗಿ ಬಿದ್ದಿದ್ದಾನೆ. ಜೊತೆಗೆ ವರ್ತೂರವ್ರು ಕೂಡ ಸೇರ್ಕೊಂಡಿದ್ದಾರೆ. ಅದು ಒಂದು ಬೇಜಾರು, ಯಾಕಂತಂದರೆ ಇಂಥದ್ರಲ್ಲಿ ಅವರೆಲ್ಲ ಸೇರ್ಕೊಳ್ಳಲ್ಲ, ಕೆಲವೊಂದರಲ್ಲಿ ಸ್ಟ್ರೇಟಾಗಿ ಹೇಳ್ತಾರೆ. ಬಟ್ ಈ ಪಾಲಿಟಿಕ್ಸ್, ಡರ್ಟಿ ಪಾಲಿಟಿಕ್ಸಲ್ಲಿ ವರ್ತೂರವ್ರು ಕೂಡ ಭಾಗಿಯಾಗಿದ್ದಾರೆ. ಇಬ್ಬರು ಸೇರಿಕೊಂಡು ಇಡೀ ಒಂದು ಮನೇನ ಮೈಂಡ್ ವಾಶ್ ಮಾಡೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ನಿಜವಾಗ್ಲೂ ಬ್ಯಾಡ್ ಅಂತ ನನಗನ್ಸುತ್ತೆ. ಜೊತೆಗೆ ಇಲ್ಲಿ ಅವರು ಡಿಸೈಡ್ ಮಾಡ್ತಿರೋದು ಕೆಲವೊಂದು ಟಾಸ್ಕ್ಗಳನ್ನು ಯಾವುದು ಮಾಡಲಿಕ್ಕಾಗಲ್ಲ, ಕಷ್ಟ ಇದೆ. ಸೊ ಅದನ್ನು ಸಂಗೀತ ನಮ್ರತ ಕೊಡಬೇಕು, ಅಂದರೆ ಅವ್ರು ಪ್ರೂವ್ ಮಾಡಲಿ ಏನು ಅಂತ. ಅವರು ಸೋತ್ರೆ ಒಂದು ನೆಗೆಟಿವ್ ಆಗಿ ಅವ್ರ ಬಗ್ಗೆ ಹೋಗುತ್ತೆ ಅನ್ನೋ ಒಂದು ಮೈಂಡಲ್ಲಿ ಇಟ್ಕೊಂಡು, ಸೊ ಅಲ್ಲಿ ಪ್ರತಾಪಕ್ಕೂ ಕೂಡ ನಿನ್ನೆ ಒಂದು ಎಪಿಸೋಡಲ್ಲಿ ಮೈಂಡ್ ವಾಶ್ ಮಾಡ್ತಿದ್ರು, ನೆಕ್ಸ್ಟು ಅವ್ರಿಗೆ ವೋಟ್ ಮಾಡು, ಇವ್ರಿಗೆ ವೋಟ್ ಮಾಡು ಅಂತ. ಸೊ ಇದೆಲ್ಲ ನನಗೆ ಬ್ಯಾಡ್ ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಅದಕ್ಕೋಸ್ಕರನೇ ಇಲ್ಲಿ ವಿನಯ್ ಮತ್ತು ತುಕಾಲಿ ಬಗ್ಗೆ ತುಂಬ ಒಂದು ಜಗಳ ನಡೀತಾ ಇದೆ. ತುಕಾಲಿ ಬಗ್ಗೆ ಏನೇನು ಅಂತ ಎಲ್ಲ ಪ್ರತಿಯೊಂದು ಕೂಡ ವಿನಯ್ ಗೊತ್ತಿದೆ. ಸೊ ಅದಕ್ಕೋಸ್ಕರನೇ ವಿನಯ್ ಅವರು ಈ ಒಂದು ಏನು ಮಾಡ್ತಿದ್ದಾರೆ ತುಕಾಲಿ ಅವರು, ಸೊ ಅದ್ರ ವಿರುದ್ಧ ತುಂಬ ಒಂದು ಜೋರಾಗಿ ವಾಯ್ಸ್ ರೈಸ್ ಮಾಡಿದ್ದಾರೆ. ಬಟ್ ವರ್ತೂರವ್ರಿಗೂ ಗೊತ್ತಿದೆ ನಾವೇನು ಮಾಡ್ತಾಯಿದ್ದೀವಿ ಅಂತ. ಸೊ ಅದಕ್ಕೆ ಅವರು ಸೈಲೆಂಟಾಗಿ ಸೊ ಏನಿದ್ರು ಕೂಡ ಸೈಲೆಂಟಾಗಿ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಬೇರೊಬ್ಬರಿಗೆ ನಾವು ಏನು ಹೇಳ್ತಾ ಇದೀವಿ, ಸೊ ಅದನ್ನು ತಿರುಗಿ ನಾವು ಮಾಡಿದಾಗ ಸೊ ಅದು ಖಂಡಿತವಾಗ್ಲೂ ಅವ್ರು ಮಾಡೋದು ತಪ್ಪು, ನಾವು ಮಾಡೋದು ತಪ್ಪು ಅಂತ ಗೊತ್ತಿರಬೇಕು. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ನಾವು ಮಾಡಿದ್ದು ಸರಿ, ಅವ್ರು ಮಾಡಿದ ತಪ್ಪು ಅನ್ನೋದು ನನ್ನ ಪ್ರಕಾರ ತಪ್ಪು ಅದು. ಸೊ ಫೈನಲ್ ಆಗಿ ಈ ಒಂದು ಟಾಸ್ಕ್ ನೋಡೋದಾದರೆ ನಮ್ರತ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಸೊ ಖಂಡಿತವಾಗ್ಲೂ ತುಂಬ ಕಷ್ಟದ ಟಾಸ್ಕ್. ಯಾಕಂತಂದರೆ ಲಾಸ್ಟ್ ಒಂದು ಇದರಲ್ಲಿ ಸೊ ಅಲ್ಲಿ ಮೈಕಲ್ ಅವ್ರು ಕಂಪ್ಲೀಟ್ ಮಾಡಿದ್ರು ಆ ಒಂದು ಟಾಸ್ಕ್ನ, ಆ ಒಂದು ಕ್ಯಾಪ್ಟನ್ ಆಗುವಂಥ ಟೈಮಲ್ಲಿ. ಸಂಗೀತ ಅವ್ರಿಗೂ ಅದರಲ್ಲಿ ಒಂದು ಸ್ವಲ್ಪನೂ ಕೂಡ ಅಲ್ಲಿ ಮುಂದೆ ಹೋಗಲಿಲ್ಲ ಆ ಒಂದು ಟಾಸ್ಕಲ್ಲಿ. ಅದು ನಮ್ರತ ಕೊಟ್ಟಿರೋದು. ನನ್ನ ಪ್ರಕಾರ ಈ ಟಾಸ್ಕ್ ನಮ್ರತ ಅವ್ರು ಸೋಲ್ತಾರೆ ಅಂತ ನನಗನ್ಸುತ್ತೆ. ಒಂದು ವೇಳೆ ಗೆದ್ದರೆ ಎಲ್ರಿಗೂ ಮುಖದ ಮೇಲೆ ಹೊಡೆದೋ ರೀತಿಯಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನಿನ್ನೆ ಒಂದು ಎಲಿಮಿನೇಷನ್ ಬಗ್ಗೆ ಮಾತಾಡೋದಾದ್ರೆ ತನಿಷಾ ಅವ್ರು ನಿಜವಾಗ್ಲೂ ನನ್ನ ಪ್ರಕಾರ ಡಿಸರ್ವಿಂಗು. ನಿನ್ನೆ ಒಂದು ಟಾಸ್ಕ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು, ಕಾರ್ತಿಕ್ ಅವರು ಕೂಡ ಒಂದು ತುಂಬ ಚೆನ್ನಾಗಿ ಟಾಸ್ಕ್ ಮಾಡಿದ್ರು. ಸೊ ನನ್ನ ಪ್ರಕಾರ ತನಿಷಾ ಅವರು ಡಿಸರ್ವಿಂಗ್ ಅಂತ ಅನ್ಸುತ್ತೆ. ಈ ಮನೆಯಲ್ಲಿ ಏನೂ ಮಾಡಲಿಕ್ಕಾಗಲ್ಲ, ಬಿಗ್ ಬಾಸ್ ಅವರ ಒಂದು ಡಿಸಿಷನ್ ಅಂದಮೇಲೆ ಯಾವನು ಏನು ಕ್ವಶನ್ ಮಾಡಲಿಕ್ಕಾಗಲ್ಲ. ನಾನು ಮೊದಲೇ ಅದ್ರ ಬಗ್ಗೆ ಮಾತಾಡಿದ್ದೀನಿ, ತಿರ್ಗಿ ಅದ್ರ ಬಗ್ಗೆನೇ ಮಾತಾಡ್ತಾ ಹೋದರೆ ನಮ್ಗೆ ಅರ್ಥ ಇರಲ್ಲ ಅದು ಸುಮ್ಮನೆ. ಯಾಕಂದರೆ ಬಿಗ್ ಬಾಸ್ ಅದನ್ನು ಹತ್ತಿರದಿಂದ ಯಾರು ಅಬ್ಸರ್ವ್ ಮಾಡಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಸೊ ಬಿಗ್ ಬಾಸ್ ಯಾವ ರೀತಿಯಲ್ಲಿ ಆಪ್ರೇಟ್ ಆಗುತ್ತೆ ಅಂತ. ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.